ನಮ್ದು ಬೇರೆ. ಹಾಂ.
ಮುಂದಕ್ಕೆ ಬಾರ, ಮುಂದಕ್ಕೆ ಬಾರ. ಅಣ್ಣಪ್ಪ.
ಶುರು ಮಾಡೋಣ.
ಹಾಂ.
ಈ ದಿವಸ ಯಾಕೆ ನಾವು ಈ ಮೀಟಿಂಗ್ ಕರೆದಿದ್ದೇವೆ ಅಂದರೆ, ನಾವು ಅಫ್ರೋಜ್ ಅಂತ ಹೇಳಿ, ಅಫ್ರೋಜ್ ಅಹಮದ್ ತಂದೆ ಮುನೀರ್ ಸಾಬ್ ಅಂತ ಹೇಳಿ, ಸುಮಾರು 42 ವರ್ಷ.
ಕೈ ಅಡ್ಡ ತರ್ತಿಯಲ್ಲೇ.
ಇವನು ಇಲ್ಲೇ ವಡ್ನಾಳ್ ರಾಜಣ್ಣ ಬಡಾವಣೆ, ಚನ್ನಗಿರಿ ಟೌನಲ್ಲೇ ವಾಸ ಮಾಡ್ತಾ ಇದ್ದ. ತದನಂತರ ಇವನು ಚಿಕ್ಕಮಗಳೂರು ಸಮತಳ ಅಲ್ಲಿ ಮದುವೆ ಆದಮೇಲೆ ಅಲ್ಲಿಗೆ ಹೋಗಿರ್ತಾನೆ. ಬಟ್ ಎಗೈನ್ ಅವನು ಇವಾಗ ಅರಳೀಪುರ, ಹರಳಿ ಸಾರಿ ಹರಳನಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸೊ ನಮಗೆ ಇವನನ್ನ ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ, ಇವನ ಮೇಲೆ ಇದುವರೆಗೂ 38 ಸ್ವತ್ತು ಕಳವು, ಅಂದರೆ ಮನೆಯನ್ನ ಹೊಡೆದು ಕಳ್ತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು 2021ಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು 2021ರದ ಅವಾಗಿಂದ ತಲೆ ಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, HBT ಪ್ರಕರಣ. ಸೊ ಅದನ್ನ ತನಿಖೆ ಮಾಡಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನ ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ 13 ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು 880 ಗ್ರಾಮಷ್ಟು ಗೋಲ್ಡನ್ನು ಇದು ಮಾಡಿದ್ದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ 684 ಗ್ರಾಮ್, ಅಂದರೆ ಸುಮಾರು 46 ಲಕ್ಷ ವ್ಯಾಲ್ಯೂ ಇರುವಷ್ಟನ್ನ ನಮ್ಮ ಟೀಮ್ ಅವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ನಮಗೆ ಒಟ್ಟು 13 ಪ್ರಕರಣಗಳಲ್ಲಿ ನೋಡಿದಾಗ, ಒಂದು ಚನ್ನಗಿರಿ ಪೊಲೀಸ್ ಠಾಣೆಯ 3 ಪ್ರಕರಣ, ಸಂತೆಬೆನ್ನೂರು ಪೊಲೀಸ್ ಠಾಣೆ 1 ಪ್ರಕರಣ, ತರೀಕೆರೆ ಠಾಣೆದು 3, ಲಕ್ಕವಳ್ಳಿದು 4 ಪ್ರಕರಣ, ಭದ್ರಾವತಿ ಪೀಪಲ್ ಟೌನ್ ಪೊಲೀಸ್ ಠಾಣೆಯ 1 ಪ್ರಕರಣ, ಅಜ್ಜಂಪುರ ಪೊಲೀಸ್ ಠಾಣೆಯ 1 ಪ್ರಕರಣ, ಒಟ್ಟು 13.